Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇದು ದೀಪಾವಳಿ ವ್ಲಾಗು. ಸೊ ತುಂಬ ಲೇಟ್ ಆಗಿದೆ ಅಂತ ಗೊತ್ತು ನನಗೆ, ಬಟ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಹಂಗಾಗಿ ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಥರ್ಸ್ಡೇ ಈವ್ನಿಂಗ್ ನಾವು ಮಾಡಿದಂಥ ಪೂಜೆ ಇದು. ಅಮಾವಾಸ್ಯೆ ಶುರು ಆಯ್ತಲ್ಲ, ಅವತ್ತೇ ಮಾಡಿದ್ವಿ. ಕೆಲವರು ಫ್ರೈಡೇ ಮಾರ್ನಿಂಗ್ ಕೂಡ ಮಾಡಿದ್ದಾರೆ, ಬಟ್ ನನಗೆ ಕಂಫರ್ಟಬಲ್ ನಾವು ಯೂಶ್ವಲಿ ಮಾಡೋದು ಈವ್ನಿಂಗ್ಗೆ. ವೆಡ್ನೆಸ್ಡೇಯಿಂದನೇ ಕಜ್ಜಾಯಗೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಪ್ರೀವಿಯಸ್ ಡೇನೇ ಮಾರ್ಕೆಟ್ಗೆ ಹೋಗಿ ಏನೇನು ಬೇಕು ಪ್ರತಿಯೊಂದು ಪರ್ಚೇಸ್ ಮಾಡಿ ಬಂದೆ. ಸೊ ನಮಗೆ ನೋವು ಇರೋದ್ರಿಂದ ತುಂಬ ಕೆಲಸ ಇರುತ್ತೆ. ಹಂಗಾಗಿ ನಾನು ಯಾವ ವೀಡಿಯೋನೂ ಶೂಟ್ ಮಾಡಿಲ್ಲ. ಲಿಟ್ರಲಿ ತುಂಬ ಕೆಲಸ ಇರೋದ್ರಿಂದ ಶೂಟ್ ಮಾಡೋಕ್ಕೂ ಆಗಿಲ್ಲ. ಜಸ್ಟ್ ಪೂಜೆ ವಿಡಿಯೋ ಅಷ್ಟೇ ನಾನು ಶೂಟ್ ಮಾಡಿದೆ. ನಮ್ಮ ಯಶ್ ಅಂತೂ ತುಂಬ ಎಕ್ಸೈಟೆಡ್ ಆಗಿದ್ದಾನೆ. ಪಟಾಕಿ ಯಾವಾಗ ಹೊಡೆಯೋಣ, ಯಾವಾಗಮ್ಮ ಪೂಜೆ ಮಾಡ್ತೀಯಾ ಅಂತಲೇ ಕೇಳ್ತಾ ಇದ್ದ. ಹಾಗೆ ನಮ್ಮ ಅತ್ತೆ ಕೂಡ ಊರಿಂದ ಬಂದಿದ್ರಿಂದ ನನಗೇನು ಅಷ್ಟು ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಿಲ್ಲ. ಇವತ್ತೇನಕ್ಕೆ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ ಅಂತಂದರೆ, ಇವತ್ತು ಚಿಕ್ಕ ದೀಪಾವಳಿ. ಸೊ ತುಳಸಿ ಹಬ್ಬ ಅಲ್ವಾ, ಸೊ ಚಿಕ್ಕ ದೀಪಾವಳಿ ಅಂತಾರೆ. ಹಂಗಾಗಿ ಇವತ್ತು ಈ ವಿಡಿಯೋನ ಶೇರ್ ಮಾಡ್ತಾ ಇರೋದು. ಸೊ ನಾನು ಅಡುಗೆಗೆ ಅಂದ್ಬಿಟ್ಟು ಬೀನ್ಸ್ ಪಲ್ಯ, ಆಲೂಗಡ್ಡೆ ಪಲ್ಯ, ಚಿತ್ರಾನ್ನ, ಅನ್ನ, ಸಾಂಬಾರು, ವಡೆ, ಬಾಳೆಕಾಯಿ ಫ್ರೈ ಮತ್ತು ಕಜ್ಜಾಯ ಕೂಡ ಮಾಡಿದೆ. ಕಜ್ಜಾಯ ಅಂತೂ ಸಖತ್ತಾಗಿ ಬಂದಿತ್ತು, ತುಂಬ ಎಕ್ಸಲೆಂಟಾಗಿ ಬಂದಿತ್ತು. ನಾನು ನೆಕ್ಸ್ಟ್ ಡೇ ಸ್ವಲ್ಪ ಹಿಟ್ಟು ಉಳಿದಿತ್ತು, ಹಾಗಾಗಿ ನಮ್ಮ ಅಜ್ಜಿಗೆ ಮಾಡಿ ತೊಗೊಂಡೋಗಿ ಕೊಟ್ಟೆ. ಯಾಕಂದರೆ ನಮ್ಮ ಮನೇಲಿ ಸ್ವೀಟ್ಸ್ ಯಾರೂ ತಿನ್ನೋದಿಲ್ಲ ಅಂತ. ಅವರು ತುಂಬ ಖುಷಿಪಟ್ಟರು, ತುಂಬ ಚೆನ್ನಾಗಿ ಮಾಡಿದ್ಯಾ ಅಂತಂದರು. deepavali rangoli ನೋಡಿ ಇದಾಗಿತ್ತು. ಇವಾಗ ಪೂಜೆ ಎಲ್ಲ ಕಂಪ್ಲೀಟ್ ಆಗಿದೆ. ಅಟ್ಲೀಸ್ಟ್ ರಂಗೋಲಿ ವಿಡಿಯೋ ಆದರೂ ಶೇರ್ ಮಾಡ್ತಾಯಿದ್ದೆ, ಇವಾಗ ಅದು ಕೂಡ ಮಾಡ್ತಾ ಇಲ್ಲ. ಯಾಕೋ ಗೊತ್ತಿಲ್ಲ, ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕೆ ಸ್ವಲ್ಪ ಬೇಜಾರಾಗುತ್ತೆ. ಸೊ ಹೋಪ್ಫುಲಿ ಇನ್ಮೇಲಾದರೂ ಕರೆಕ್ಟಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ ಅಂದ್ಬಿಟ್ಟು. ಸೊ ನೋಡಿ, ಇದಾಗಿತ್ತು ನಾನು ಮಾಡಿದಂಥ ಐಟಮ್ಸು. ಹಾಗೆ ಪೂಜೆ ಎಲ್ಲ ಕಂಪ್ಲೀಟ್ ಆದಮೇಲೆ ನಾನು ಅಷ್ಟೋತ್ತರನ ಓದಿದೆ. ನಾನು ಈ ನಡುವೆ ಯೂಟ್ಯೂಬಲ್ಲಿ ಅಷ್ಟು ಆ್ಯಕ್ಟಿವ್ ಆಗಿಲ್ಲ, ಇನ್ಮೇಲಾದರೂ ಆ್ಯಕ್ಟಿವ್ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಕೆಲವು ಪರ್ಸ್ನಲ್ ರೀಸನ್ಸಿಂದ ವೀಡಿಯೋಸ್ ಏನು ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗೆ ಹೆಲ್ತ್ ಇಶ್ಯೂಸ್ ಬೇರೆ ಇತ್ತು. ಸೊ ಹಾಗಾಗಿ ವೀಡಿಯೋಸ್ನ ನಾನು ರೆಗ್ಯುಲರಾಗಿ ಅಪ್ಲೋಡ್ ಮಾಡ್ತಾಯಿದ್ದೆ, ಪ್ರತಿದಿನ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೆ. ಬಟ್ ಈ ನಡುವೆ ವೀಡಿಯೋಸ್ ಮಾಡೋಕ್ಕೂ ಮನಸ್ಸಿಲ್ಲ, ಅದನ್ನು ಅಪ್ಲೋಡ್ ಮಾಡೋಕ್ಕೂ ಮನಸ್ಸಿಲ್ಲ. ಇನ್ ಕೇಸ್ ಮಾಡಿದರೂ ಕೂಡ ಅದನ್ನು ಎಡಿಟ್ ಮಾಡಬೇಕಲ್ಲ ಅನ್ನೋದೇ ಒಂದು ದೊಡ್ಡ ಬೇಜಾರಾಗೋಗ್ಬಿಟ್ಟಿದೆ. ಮೊದಲು ಹೇಗೆ ಮಾಡ್ತಾಯಿದ್ದೆ ಅಂತ ನನಗೆ ಗೊತ್ತಿಲ್ಲ, ನನಗೆ ಆಶ್ಚರ್ಯ ಆಗುತ್ತೆ. ಸೊ ಡೈಲಿ ನಾನು ಅಪ್ಲೋಡ್ ಮಾಡ್ತಾ ಇದ್ದವಳು ಇವಾಗ ಒಂದು ವೀಡಿಯೋ ಅಪ್ಲೋಡ್ ಮಾಡೋದಕ್ಕೆ ಎಷ್ಟು ಟೈಮ್ ತೊಗೋತೀನಿ. ತುಂಬ ಗ್ಯಾಪ್ ಆದರೆ ಹಾಗೆ ಅನಿಸುತ್ತೆ. ಸೊ ಯಾವುದೇ ಕೆಲಸ ಆದರೂ ರೆಗ್ಯುಲರಾಗಿ ಮಾಡ್ತಾಯಿದ್ರೆ ನಮಗೇನು ಅನಿಸೋದಿಲ್ಲ, ಬಟ್ ಗ್ಯಾಪ್ ತೊಗೊಂಡು ಮಾಡಿದ್ರೆ ಮಾಡೋಣ ಬೇಡ ಅನ್ನೋ ಮನಸ್ಸಾಗ್ಬಿಡುತ್ತೆ. ಸೊ ಇವಾಗ ಅಷ್ಟೋತ್ತರನ ಓದ್ತಾ ಇದ್ದೀನಿ. ನಮ್ಮ ಅತ್ತೆ ಮತ್ತು ಯಶು ಇಲ್ಲಿ ಅರ್ಚನೆ ಮಾಡ್ತಾ ಇದ್ದಾರೆ. ಸ್ವಲ್ಪ ಹುಷಾರಿಲ್ಲದೆ ಇದ್ದಿದ್ದರಿಂದ ಅವಳು ಜಾಸ್ತಿ ಏನು ಹೆಲ್ಪ್ ಮಾಡಿಲ್ಲ, ಅವಳಿಗೆ ಮಾಡೋಕ್ಕಾಗಿಲ್ಲ. ಸೊ ಸಾಯಂಕಾಲ ಪೂಜೆಗೆ ಅಷ್ಟೇ ಅವಳು ಮಿಂಗಲ್ ಆದ್ಲು. ಯೂಶ್ವಲಿ ಹಬ್ಬದ ಟೈಮಲ್ಲಿ ತುಂಬ ಹೆಲ್ಪ್ ಮಾಡೋಳು, ಬಟ್ ಈ ಸತಿ ಅವಳಿಗೂ ಹೆಲ್ಪ್ ಮಾಡೋಕ್ಕಾಗಿಲ್ಲ. ಬಟ್ ನಮ್ಮ ಯಜಮಾನ್ರು ಇವತ್ತು ತುಂಬ ಹೆಲ್ಪ್ ಮಾಡಿದರು. ಹಬ್ಬದ ದಿವಸ ಒಬ್ಬಳೇ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು. ಇನ್ ಕೇಸ್ ಅವರು ಹೆಲ್ಪ್ ಮಾಡಿಲ್ಲ ಅಂತಂದರೆ ನನ್ನ ಕತೆ ಗೋವಿಂದ ಆಗಿರೋದು. ಫೈನಲ್ ಆಗಿ ಪೂಜೆ ಎಲ್ಲ ಮುಗಿಸಿ ಅಷ್ಟೋತ್ತರ ಓದಿ, ಇದು ನೋಮ್ಗೆ ನಾವು ಮಾಡುವಂಥದ್ದು. ಸೊ ನಾವೆಲ್ಲ ಲೆಕ್ಕ ಪ್ರಕಾರ ಇಡ್ತೀವಿ. ನೋಮ್ಗೆ 21 ಕಜ್ಜಾಯ, 21 ಬಾಳೆಹಣ್ಣು, 21 ಅಡಿಕೆ, ಸೊ ಎಲ್ಲ ಒಂದು 21 21 ಇಡ್ತೀವಿ. ಅಂದರೆ ಒಂದು ನಾಲ್ಕೈದು ಐಟಮು, ಅರ್ಶಿನದ ಕೊಂಬು. ಒಬ್ಬೊಬ್ಬರ ಮನೇಲಿ ಒಂದೊಂದು ರೀತಿ ಇರುತ್ತೆ ನೋಮು. ಸೊ ಇದಾದಮೇಲೆ ಈ ರೀತಿ ಮಾಡಬೇಕು. ಇದು ಏನಕ್ಕೆ ಮಾಡ್ತಾರೆ ಅಂತ ಐಡಿಯಾ ನನಗೂ ಇಲ್ಲ. ಸೊ ನಮ್ಮ ಮಮ್ಮಿ ಮಾಡೋರು, ಅದನ್ನೇ ನೋಡ್ಕೊಂಡು ನಾವು ಫಾಲೋ ಮಾಡ್ತಾ ಇದ್ದೀವಿ. ಮೊದಲಿಗೆ ಕಜ್ಜಾಯ, ಬಾಳೆಹಣ್ಣು, ಎಲೆ, ಬಟ್ಲಡಿಕೆ ಇಷ್ಟನ್ನೆಲ್ಲ ಇಟ್ಟಿರ್ತೀವಲ್ಲ, ಅರ್ಶಿನ ಕೊಂಬು, ಇದನ್ನೆಲ್ಲ 21 ಇಟ್ಟಿರ್ತೀವಿ. ಅದನ್ನು ಈ ರೀತಿ ಮಾಡಬೇಕು. ಅದಾದಮೇಲೆ ನೋಮ್ ದಾರ ಎಲ್ಲ ಇಟ್ಟಿರ್ತೀವಲ್ಲ, ಆ ಪ್ಲೇಟ್ನ ಕೂಡ ಇದೇ ರೀತಿ ಮಾಡಬೇಕು. ಸೊ ಇದಾದಮೇಲೆ ನೆಕ್ಸ್ಟು ಇಬ್ಬರು ಸೇರ್ಕೊಂಡು ಮಾಡಬೇಕು, ನಾನು ನಮ್ಮಕ್ಕ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ಸೊ ಅವ್ರವ್ರ ಪದ್ಧತಿ ಪ್ರಕಾರ ಅವ್ರವ್ರು ಮಾಡ್ಕೊಂಡು ಬರ್ತಾರೆ. ಅದಾದಮೇಲೆ ಯಶು ಪಟಾಕಿ ತೊಗೊಂಡ. ಸೊ ಯಾವಾಗ ಹೊಡಿತಾನೆ ಅನ್ನೋದೇ ಕಾಯ್ತಾ ಇದ್ದ. ಮೊದಲಿಗೆ ಪೂಜೆ ಆಗಿದ್ದೆ, ಅವ್ನು ಫಸ್ಟು ಪಟಾಕಿ ತೊಗೊಂಡು ಓಡೋಕೆ ರೆಡಿ ಆಗಿದ್ದ. ಅವ್ರ ತಂದೆ ಹತ್ರ ಏನೋ ಮಾತಾಡ್ತಾ ಇದ್ದಾನೆ, ಏನೇನಿದೆ ಅಂದ್ಬಿಟ್ಟು. ಸೊ ನಮ್ಮ ಅತ್ತೆನ ಯಾರು ನೋಡಿಲ್ಲ ನೋಡ್ಕೊಳ್ಳಿ. ಸೊ ಇವರೇ ನಮ್ಮ ಅತ್ತೆ. ನಾನು ಲಾಸ್ಟ್ ಗೋಕಾಕ್ ಹೋದಾಗ ವಿಡಿಯೋ ಅಲ್ಲೂ ಕೂಡ ಶೇರ್ ಮಾಡಿದ್ದೆ. ಅವರು ಊರಲ್ಲಿ ಇರ್ತಾರೆ. ಸೊ ಯಾವಾಗಾದರೂ ಹಬ್ಬದ ಟೈಮಲ್ಲಿ ಬರ್ತಾರೆ. ಬಂದರೆ ಒಂದು 1 ವೀಕ್ ಅಥವಾ 2 ವೀಕ್ಸ್ ಇದ್ದು ಹೋಗ್ತಾರೆ. ಊರಲ್ಲಿ ಒಬ್ಬರೇ ಇರ್ತಾರಲ್ವ, ಎಲ್ಲರೂ ಹಬ್ಬ ಮಾಡಬೇಕಾದ್ರೆ ಅವರೊಬ್ಬರೇ ಮನೇಲಿದ್ದರೆ ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ಸೊ ನಾವು ಯೂಶ್ವಲಿ ಹಬ್ಬದ ಟೈಮ್ಗೆ ಕರೆಸ್ಕೋತೀವಿ. ಸೊ ನೋಮ್ ದಾರ ನಾವು ಬರೀ ನಮಗೆ ಪದ್ಧತಿ ಇರೋರು ಮಾತ್ರ ಕಟ್ಕೋಬೇಕು. ಸೊ ನಮ್ಮ ಅತ್ತೆ ಕಡೆ ಇಲ್ಲ, ಹಂಗಾಗಿ ನಾನು ಅವ್ರಿಗೆ ಅರ್ಶಿಣದ ದಾರ ಮಾತ್ರ ಕಟ್ತಾ ಇದ್ದೀನಿ. ರೋಡಲ್ಲಿ ಪಟಾಕಿ ಹೊಡಿತಾ ಇದ್ದಾರೆ ನೋಡಿ, ಎಷ್ಟು ರೆಡ್ ರೆಡ್ಡಾಗಿ ಕಾಣ್ತಾ ಇದೆ. ತುಂಬ ಸೌಂಡ್ ಬರ್ತಾ ಇತ್ತು, ಹಾಗಾಗಿ ಅದನ್ನು ಕೂಡ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇನ್ಫ್ಯಾಕ್ಟ್ ಈ ವಿಡಿಯೋ ಕೂಡ ನಮ್ಮ ಯಜಮಾನ್ರೇ ಶೂಟ್ ಮಾಡಿದ್ದು. ಸೊ ಅವ್ರು ಶೂಟ್ ಮಾಡಿದ್ದಕ್ಕೆ ನನಗೆ ಹೆಲ್ಪ್ ಆಯಿತು, ಇಲ್ಲ ಅಂತಂದಿದ್ರೆ ಅದು ಕೂಡ ಕಷ್ಟ ಆಗಿರೋದು. ಸೊ ಇವಾಗ ನಾನು ನಮ್ಮ ಯಜಮಾನ್ರಿಗೆ ನೋಮ್ ದಾರ ಕಟ್ತಾ ಇದ್ದೀನಿ. ಇದು ಹೇಗೆ ಅಂತಂದರೆ, ಇವಾಗ ನೋಮ್ ದಾರ ಕಟ್ತಾರಲ್ಲ, ದೊಡ್ಡವರೇ ಕಟ್ಟಬೇಕು. ಸೊ ಯಾರು ಮನೇಲಿ ದೊಡ್ಡವ್ರು ಇರ್ತಾರೆ ನೋಡಿ, ಅವ್ರು ಕಟ್ಟಿದಾದ್ಮೇಲೆ ಒಂದು ಕಜ್ಜಾಯ ಮತ್ತು ಒಂದು ವಡೆ ಕೊಡಬೇಕು. ಹಾಗೆ ಕಟ್ತಾರಲ್ಲ ಅವರು ಕಾಸು ಕೊಡಬೇಕು ಕಟ್ಟಿದವ್ರಿಗೆ. ಸೊ ಈ ರೀತಿ ಇರೋದು ಪದ್ಧತಿ. ನಮ್ಮ ಯಜಮಾನ್ರು ನೋಡಿ ಎಷ್ಟು ಓವರ್ ಡ್ರಾಮಾ ಮಾಡ್ತಾ ಇದ್ದಾರೆ ಅಂತ. ಸೊ ಇದಾದಮೇಲೆ ನಮ್ಮ ಅಕ್ಕ ನನಗೆ ಕಟ್ಟಿದ್ಲು, ನಾನು ಅವಳಿಗೆ ಕಟ್ಟಿದೆ. ಸೊ ಈಗ ಆಯಿತು ನಮ್ಮ ಮನೆ ದೀಪಾವಳಿ ಹಬ್ಬ. ನೋಮ್ ದಾರ ಕಟ್ಟಿದಾದಮೇಲೆ ಒಂದು ಕಜ್ಜಾಯ ವಡೆ ತಿನ್ನಬೇಕು. ಸೊ ಎಲ್ಲರಿಗೂ ಒಂದು ವಡೆ ಒಂದು ಕಜ್ಜಾಯ ಅಂತ ಕೊಟ್ಟೆ ಕೊಡ್ತಾರೆ. ಹಾಗೆ ನೋಮಲ್ಲಿರುವಂಥ ಐಟಮ್ಸು ನಾವೇ ತಿನ್ನಬೇಕು, ಬೇರೆ ಯಾರಿಗೂ ಕೊಡೋಂಗಿಲ್ಲ. ನಾವು ದೇವ್ರಿಗೆ ಅಂತ ಇಡುವಂಥ ಕಜ್ಜಾಯನ ತುಪ್ಪದಲ್ಲಿ ಮಾಡ್ತೀವಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ವ್ಲಾಗಲ್ಲಿ ಭೇಟಿ ಆಗ್ತೀನಿ.